ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿ ವತಿಯಿಂದ ಕುಮಟಾದಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್ ನಡೆಯಿತು. ಲೋಕ ಅದಾಲತ್ನಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಭಾರತಿ ಶಿವಪುತ್ರ ರಾಯಣ್ಣನವರ್, ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಜೊಯಾಲಿನ್ ಮೆಂಡೋನ್ಸಾ, ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ವರ್ಷಶ್ರೀ ರಾಜೀ ಸಂಧಾನದ ಮೂಲಕ ಬಗೆಹರಿಸಬಹುದಾದ ಸುಮಾರು 756 ಪ್ರಕರಣಗಳನ್ನು ಇತ್ಯರ್ಥಪಡಿಸಿದರು.
ಸಾಕಷ್ಟು ಸಂಖ್ಯೆಯಲ್ಲಿ ಪಕ್ಷಗಾರ.
ದೂರದರ್ಶನದೊಂದಿಗೆ ನ್ಯಾಯಾಧೀಶರಾದ ಭಾರತಿ ಶಿವಪುತ್ರ ರಾಯಣ್ಣನವರ್, ಲೋಕ ಅದಾಲತ್ನಲ್ಲಿ ರಾಜಿಯಾಗುವಂತಹ ಐಪಿಸಿ ಪ್ರಕರಣಗಳು, ಮೋಟಾರು ವಾಹನ ಅಪಘಾತ ಪ್ರಕರಣ, ಕೌಟುಂಬಿಕ ಕಲಹ, ಆಸ್ತಿ ಸಂಬಂಧಿತ ಪ್ರಕರಣಗಳನ್ನು ರಾಜೀ ಸಂಧಾನದ ಮೂಲಕ ಬಗೆಹರಿಸಲಾಯಿತು. ಇದರಿಂದ ಜನರಿಗೆ ಕಡಿಮೆ ವೆಚ್ಚದಲ್ಲಿ ನ್ಯಾಯ ದೊರಕಿಸುವ ಉದ್ದೇಶ ಇದಾಗಿತ್ತು ಎಂದು ಹೇಳಿದರು.
ಆದ್ದರಿಂದ ನಾವು ಸಾಕಷ್ಟು ಕೇಸುಗಳನ್ನು ಈ ಲೋಕ ಅದಾಲತ್ ಮೂಲಕ ರಾಜಿ ಸಂಧಾನ ಮಾಡಿ ಪಕ್ಷಗಾರರು ಸಂತೋಷದಿಂದ ತಮ್ಮ ಪ್ರಕರಣಗಳನ್ನು ರಾಜಿ ಮಾಡಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ಕಳೆದ 2-3 ವರ್ಷಗಳಿಂದ ಒಂದು ಚೆಕ್ ಬೌನ್ಸ್ ಕೇಸು,
ಕಕ್ಷಿದಾರ ರಮೇಶ್ ಪಂಡಿತ್, ಕಳೆದ 3 ವರ್ಷಗಳಿಂದ ಚೆಕ್ ಬೌನ್ಸ್ ಪ್ರಕರಣದಲ್ಲಿ ನ್ಯಾಯಾಲಯಕ್ಕೆ ಅಲೆದಾಡುವಂತಾಗಿತ್ತು. ಲೋಕ ಅದಾಲತ್ನಿಂದ ರಾಜೀ ಸಂಧಾನದ ಮೂಲಕ ಪ್ರಕರಣ ಇತ್ಯರ್ಥಪಡಿಸಲಾಗಿದೆ ಎಂದರು.
ಈ ಒಂದು ಕೇಸು ಮುಕ್ತಾಯಗೊಂಡಿದೆ. ಹಲವಾರು ಕೇಸುಗಳು ಇಲ್ಲಿ ಆರಾಮವಾಗಿ, ಅಂದರೆ ನಿಮ್ಮ ಸಮಯಾವಕಾಶ ಮತ್ತು ಹಣದ ಈ ಎರಡೂ ಸಮಸ್ಯೆಗಳನ್ನು ನೀಗಿಸ್ಕೋಬೋದು. ಹಾಗಾಗಿ ಲೋಕ ಅದಾಲತ್ ಸಾರ್ವಜನಿಕರಿಗೆ ಅತ್ಯಂತ ಉಪಯುಕ್ತವಾದಂತಹ ಒಂದು ಕಾರ್ಯಕ್ರಮ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ನಂದು ಆಕ್ಸಿಡೆಂಟ್ ಆಗಿತ್ತು.
ಇನ್ನೋರ್ವ ಕಕ್ಷಿದಾರ ರಾಘವೇಂದ್ರ ಕಾಮತ್, ಅಪಘಾತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನ್ಯಾಯಾಲಯದಲ್ಲಿ ದೂರು ದಾಖಲಾಗಿತ್ತು. ಲೋಕ ಅದಾಲತ್ನಲ್ಲಿ ರಾಜಿ ಮೂಲಕ ಪರಿಹಾರ ದೊರೆತಿದೆ ಎಂದು ಹೇಳಿದರು.
ಲೋಕ ಅದಾಲತ್ನವ್ರು ಭಾರಿ ಸ್ವಂತ ಇದು ಉಂಟು, ಸವಲತ್ತದೆ, ಭಾರಿ ಸಂತೋಷ ಆಯಿತು ನನಗೆ. ಇಂಥ ಒಂದು ಪ್ರಯೋಜನವನ್ನು ಎಲ್ಲ ಜನ ತಗೊಳ್ಬೇಕು, ಪ್ರಯೋಜನ ತಗೊಳ್ಬೇಕು.
ಸೊ ಶಾಶ್ವತವಾದಂತಹ ಒಂದು
ವಕೀಲರ ಸಂಘದ ಅಧ್ಯಕ್ಷ ಶ್ರೀಧರ್ ಶಾನಭೋಗ್, ಲೋಕ ಅದಾಲತ್ ಅದ್ಭುತವಾದ ರಾಜಿ ಸಂಧಾನದ ಪ್ರಕ್ರಿಯೆಯಾಗಿದೆ. ಹಲವು ವರ್ಷಗಳಿಂದ ನೆನೆಗುದ್ದಿಗೆ ಬಿದ್ದಿದ್ದ ಪ್ರಕರಣಗಳನ್ನು ಇತ್ಯರ್ಥಪಡಿಸಲು ಉತ್ತಮ ವೇದಿಕೆಯಾಗಿದೆ. ಕಕ್ಷಿದಾರರು ಅನವಶ್ಯಕವಾಗಿ ನ್ಯಾಯಾಲಯಕ್ಕೆ ಅಲೆಯುವುದು ತಪ್ಪಲಿದೆ. ಎಲ್ಲರೂ ಇದರ ಸದುಪಯೋಗ ಪಡೆಯಬೇಕು ಎಂದರು.
ದಾಖಲಿಸಿದ ನಂತರ ತಕ್ಷಣದಲ್ಲಿ ಈ ಅದಾಲತ್ನ ಮುಖಾಂತರ ಪ್ರಕರಣ ಮುಗಿಸ್ಕೊಳ್ಳಿಕ್ಕಾಗ್ತದೆಯೋ ಹೇಳುವಂತಹ ಒಂದು ಪ್ರಯತ್ನವನ್ನು ಮಾಡಬೇಕು. ಇದರಿಂದ ಎಲ್ಲರಿಗೂ ಒಂದು ಸುಖ ಅನ್ನೋದನ್ನು ನಾನು ಹೇಳ್ತಾ ಇದ್ದೇನೆ.